ನಮ್ತ ದುಡ್ಡಿಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ನಾನು ಬೆಳಕರಿಯತಿಗೆ ಅಂಗಡಿ ಮಾಡ್ತೀನಿ. ಹ್ಞೂ, ನನ್ನ ಕತೆ ಕಟ್ಕೊಂಡ್ರೆ ಅಷ್ಟೇ ನೋಡು, ಒಂದೇ ದಿವಸಕ್ಕೆ ಎಲ್ಲ ತಂದು ಹಾಕ್ಬಿಟ್ಟಿದ್ದೀನಿ ನಾನು. ಇಲ್ಲಳು, ನಾನೇನಿಲ್ಲ, ನಾನು ಏನು ಬೇಕಾದ್ರೂ ಮಾಡ್ತೀನಿ ನಾನು ಅಂತಾಳೆ. ನಾನು ನನಗೇನು ಇಬ್ರು ಗಂಡು ಮಕ್ಳು ಇದ್ದಾರೆ, ಇಬ್ರು ಗಂಡು ಮಕ್ಳು ನಿಕ್ಕೊಂಡು ನಾನೇನು ಯಾರಿಗೇನು ಹೆದರಿಕೆ ಬೇಕಾಗಿಲ್ಲ. ಇಬ್ರು ಗಂಡು ಹುಡುಗರು ಇದ್ದಾರೆ, ಇವಳ ಕೈಲಿ ಆಗಲ್ಲ ಅಂತ ತಿಳ್ಕೊಬಿಟ್ಟವ್ರಿ. ಇವಳು ಅಂಗಡಿ ಮುಚ್ಚಿ ಅವ್ರ ತಗ ಒಳ್ಳೆಯರಾಗಣ ಅಂತ ನೋಡ್ತಾ ಇದ್ದಾಳೆ. ಹಾಂ, ನಾನು ಮಾಡ್ತೀನಿ, ಅದು ಹೆಂಗೆ ಇದು ಮಾಡ್ತಾಳೆ ನೋಡೋಣ. ಅದೆಲ್ಲ ದೀಪಿ, ಹ್ಞೂ ಆ ದೀಪಿನೂ ಈಗ ಇವಳು ಮಾರಿ ಇದ್ದಾರೆ ಇವರೆಲ್ಲ. ಹ್ಞೂ, ಏನೋ ತಿಳ್ಕೊಬಿಟ್ಟವ್ರು ಇವರೆಲ್ಲ. ನಾವು ನಂತಾಗ ಆಟ ಆಡ್ತಾರೆ, ನಂತಾಗಿ ಇವೆಲ್ಲ ನಂತಾಗ ನಡೆಯಲ್ಲ ಇವರ ಆಟ್ಗಳೆಲ್ಲ. ಭಾಗ್ಯಮ್ಮ, ಅಮ್ಮಣೆ, ಅಲ್ಲಿ ನಮ್ಮ ದೀಪಮ್ಮನ್ ಮಾತಾಡ್ಸಮ್ಮ, ಮಂತಕ್ ಹೋಗ್ಬೇಕಂತ ನಿಮ್ಮ ಮತ್ತೆ ಕರಿತೈತೆ ಅನ್ನು. ಅಲ್ಲೇ ಇದ್ದಾಳೆ ನೋಡು ಅಂಗಡಿ ತಗ, ಅಲ್ಲೇ ಇದ್ದಾಳೆ ಕರಿ. ನಾ ಏನಂತ ಮಾತಾಡಿಸ್ತೀರಮ್ಮ ದಡಪ್ಪ ದಡಮ್ಮ ಇನ್ನ? ಆ ಹಂಗೇನೆ ಹೇಳು, ನಮಗೆ ಒಂದೊಂದಲ್ಲ ಮಾಡಿರೋದು ಈಗ ಗೊತ್ತಾಗ್ತೈತಿ ಅವ್ರನ್ನ ಏನಂತ ಮಾತಾಡಿಸ್ತೀರೋ ಏನೋ. ಆಗಳಿ ನೀನು ಹಂಗಾರೆ ದಡಪ್ಪ ದಡಮಯ್ಯ ಅಂತ ಹಂಗೆ ನೆಕ್ಕೆಂತಿದ್ದೆ. ನಮ್ಮ ದಡಪಯ್ಯ ನಮ್ಮ ದಡಮಯ್ಯ, ಹಾಂ ನಮ್ಮಮ್ಮ ತಕೊಂಡು ಏನು ಮಾಡ್ತೀಯ, ನಮ್ಮಮ್ಮ ಹೆಂಗೆ ಹಿಂಗೆ, ನಮ್ಮಮ್ಮ ಒಳ್ಳೇದಲ್ಲ, ನಮ್ಮ ನಮ್ಮ ದಡಪ್ಪ ದಡಮಯ್ಯನೇ ಆಸೆ ಅಂತಿದ್ದೆ. ಹಾಂ, ಈಗ ಗೊತ್ತಾತೇನೆ ನಿನಗೆ? ಈಗ ಗೊತ್ತಾಗೈತೆ ನಿನಗೆಲ್ಲ? ಹಾಂ, ಈಗ ಗೊತ್ತಾಗೈತಿ. ಯಮ್ಮ, ಇವಾಗ ಮಾತಾಡಿಸ್ಬೇಡ್ರಿ, ಅವರು ಒಳ್ಳೆಯರಲ್ಲ, ಮಾತಾಡಿಸ್ಬೇಡ್ರಿ ನೋಡಿ ಹೇಳಿರ್ತೀನಿ ನಾನು. ನಮ್ಮ ಸಂತಪ್ಪನಿಗೂ ಬೇಕಾದರೆ ಹೇಳ್ತೀನಿ, ನೀನು ಮಾತಾಡಿಸ್ಬೇಡ. ಆತಕ್ಕೆಂಚಕಾಯಿ ಮಾತಾಡಿಸ್ತಾ ಏ ನಮ್ಮ ದೀಪಮ್ಮನ ಕಾರಿ ಅಂತ ಹೇಳೋಣ ಅಂತ ಮಾತಾಡ್ಸಿದ್ ನಮ್ಮ ನಿನಗೆ ಕೇಳಲಿಲ್ಲ. ಅದೇ ನಮ್ಮ ದೀಪಮ್ಮಲ್ಲ ಅಂಗಡಿ ತೆಗಿದ್ಲು ಅಂತಕ್ ಬರಳ್ತೀಯನೋ ಅಂತ ನಾನು ನಾನು ಮಾಡ್ತೀನಿ ಅಮ್ಮ. ಅಂಗಡಿ ಮಾಡೋದು ಮಾತ್ರ ನಾನೇನು ಬಿಡಲ್ಲ, ಮಾಡ್ತೀನಿ ನೋಡು. ಈಗ ತಂದು ಹಾಕಿದ್ದೀನಿ ನೋಡು ಯಮ್ಮ. ಇಲ್ಲೋಡು, ನಿನ್ನ ಮಗ ಸೊಸೆ ಎದುರಿಗೆ ಮಾತು ತೋರಿಸ್ತೀನಿ ನೋಡು. ಅಲ್ಲ, ಏನೋ ತಿಳ್ಕೊಬಿಟ್ಟ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ. ನೋಡು, ನಾನು ಮಾಡ್ತೀನಿ, ಇವತ್ತಲ್ಲ ನಾಳೆಗೆ ಒಂದು ಲೆವೆಲಿಗೆ ಬಂದೇ ಬರ್ತೀನಿ. ಅಲ್ಲ ನೋಡು, ನನಗೆ ಇಷ್ಟೊಂದೆಲ್ಲ ಇವರು ಇದು ಮಾಡ್ತಾರೆ ಅಂದರೆ ಆಮೇಲೆ ಎಷ್ಟು ಕೇಣಿ ಕಿತಾಪತಿ ಮಾಡೋ ಅಂಥ ಜನಗಳಿದ್ದಾರೆ. ಅಮ್ಮ, ಏನನ್ನ ಮಾಡ್ಕೇಳ್ರಿ ತಾಯಿ, ನಮ್ಗೆ ವಯಸ್ಸು ಐತೆ, ನಮ್ಗೆ ಯಾರ ಸುದ್ದಿನೂ ಬೇಡ. ನಿಮ್ಮ ಹೆಂಗಸ್ರ ಕತೆ ಕಟ್ಕೊಂಡು ಹೋದ್ರೆ ಅಷ್ಟೇನೆ. ನಾವು ಈಗ ನಮಗೆ ಸೆನಕ್ಕಿಲ್ಲ, ನಮ್ಮ ಪಾಡಿಗೆ ನಾವು ಒಯ್ದೀವಿ, ನಾವು ವಯಸ್ಸಾಗೈತೆ, ನಾವು ಯಾರ ಸುದ್ದಿಗೂ ಹೋಗಂಗಿಲ್ಲ. ಏನಾನ ಆಗಲಿ ಕಣ್ತಾಯಿ, ಎಲ್ಲ ನೀವೇ ಮಾಡ್ಕೊಂಡು ನೋಡ್ರಿ, ನೀವೇ ಉಂಡ್ರಿ ಎಲ್ಲನ, ಸಾಕು. ಅದೇನಾಗುತ್ತೆ ಆಗಲಿ, ನಮ್ಗೆ ಅವೆಲ್ಲ ಬೇಡ ಕಣಮ್, ನಮ್ಗೆ ಅತ್ಯಾಸೆ ಇಲ್ಲ, ಸಾಕು. ದೇವ್ರು ಕೊಟ್ಟೋಟ್ ಸಾಕು, ದೇವ್ರು ಏಟ್ ಕೊಡ್ತಾನ ಸಾಕು, ಮಾಡು, ನೀನು ಒಂದು ಮಾಡು. ಹ್ಞೂ, ನಾಳೆ ರೀತ ಒಟ್ಟಿಕ್ಕಿ ಅವಳೊಟ್ಟು ಸುರ್ಕೊಂಡವಳೆ, ನೀನು ಇಕ್ಕು, ನೀನು ಸುರ್ಕ. ಅಮ್ಮ ಬಾಯಿಲಿ ಈಗ ಬರ್ತಾಳೆ ಕೆಂಚಮ್ಮ ಅಂತ. ಹಾಂ, ಈಸ್ತೀನಿ ಹಂಗೇನೆ ಕಂಡ್ರೆ ಆಗ್ತಿರ್ಲಿಲ್ಲ, ಈಗ ಬರ್ತಾಳೆ ಕೆಂಚಮ್ಮ ಕೆಂಚಮ್ಮ ಅಂತ ಬಂಗಾಳಿ ಆಡ್ಕೊಂಡು. ಯಾಕೆ ಮಾತಾಡ್ಸೋದು ತಪ್ಪೆ ನಿನಗೆ? ನನಗೆ ಈಗ ಅವಳಿಗೆ ಅವರೇ ಕಳ್ಸಾರಂದ್ರೆ ಇಷ್ಟ, ಅದಕ್ಕೆ ಬಾರಮ್ಮ ಅವರೇ ಕಳ್ಸಾರ ತಂದಿದ್ದೀನಿ ಅಂತ ಹೇಳೋಣ ಅಂತ ಬಂದು ಇನ್ನ ಉಂಡಿಲ್ಲ ಅಂದ್ಲು, ಸಾರು ತರಕ್ಕೆ ಹೋದೆ. ಅದಕ್ಕೆ ನಿನ್ಗೆ ಏನು ಬೇಕು ಮುಚ್ಕೊಂಡಿರು, ನಾವು ಚೆನ್ನಾಗಿರೋ ಕಾಲದಾಗೆ ಚೆನ್ನಾಗಿರ್ತೀವಿ. ಈಗ ಜಗಳ ಅಂತ ಬಂದಾಗ ಜಗಳ ಆಡ್ತೀವಿ, ಚೆನ್ನಾಗಾಗಂತ ಟೈಮ್ ಬಂದಾಗ ಸೆನಕ್ ಹಾಕ್ತೀವಿ ಅಷ್ಟೇನೆ. ನೀನು ಹೇಳ್ಬೇಡ ಬಿಡು. ಓ ಮಗಳಿಗಿನ ಇವರೇ ಹೆಚ್ಚಾದ್ರ ನಿನಗೆ? ಮಗಳೇನು ಲೆಕ್ಕಕ್ಕಿಲ್ಲ, ನೀನು ಮಗಳನ್ನ ಲೆಕ್ಕಕ್ಕೆ ಇಕ್ಕೊಂಡಿಲ್ಲ, ಇವ್ರನ್ನೆಲ್ಲ ಲೆಕ್ಕಕ್ಕೆ ಇಕ್ಕೊಂಡಿದ್ಯಲ್ಲ. ಸೆನಕಿರು ನನ್ನ ಕಣ್ಣೆದ್ರಿಗೆ ನೀವಿಬ್ರು ಒಂದಿನ ಒಯ್ದಾಡ್ಲಿಲ್ಲ ಅಂದ್ರೆ ಕೇಳು. ನಾವ್ಯಾಕೆ ಒಯ್ದಾಡೋಣ ಹೋಗು, ನಾವ್ಯಾಕೆ ಒಯ್ದಾಡೋಣ? ಏನು ಮಾ ತಿಂದು ಹೆಚ್ಚಾಗೈತಿ, ತಿಂದು ಹೆಚ್ಚಾಗಿ ಒಯ್ದಾಡ್ಬೇಕಷ್ಟೇ. ನಾವು ಯಾರಿಗೆ ಬಟ್ಟೆ ಈಗ ನಾವೊಂದಿಟ್ಟು ನಮ್ದೊಂದು ಆಸ್ತಿ ಬರಲಿ ಅಂತ ಕಾತ್ಕೊಂಡಿದ್ವಿ ಅಷ್ಟೇ. ಆಸ್ತಿ ನಮ್ಮ ಆಸ್ತಿ ನಮಗೆ ಸಿಕ್ಕೈತಿ. ಈ ಪಟ್ ಯಾರು ಹೆಂಗನ ಒಯ್ದಾಡ್ಲಿ, ಯಾರು ಹೆಂಗನ ಮಾತಾಡ್ಲಿ, ನಾನಾತು ನಮ್ಮ ಹುಡುಗ ಆತು ನಮ್ಮ ಅಮ್ಮ ನನ್ನ ಸೊಸೆ ಆತು, ನಾವು ಯಾರ ಸುದ್ದಿಗೆ ಹೋಗಲ್ಲ. ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿದ್ದೀವಿ. ಹ್ಞೂ ನಾವು ಈ ಪಟ್ ಯಾವ ಸುದ್ದಿಗೆ ಹೋಗಲ್ಲ. ಏ ಬಾ ಸೋಡ ಮುದ್ದೆ ಉಣ್ಣವಳ್ತಾಗ ಏನು ಮಾತಾಡ್ತೀಯ? ಎಷ್ಟು ಕೆಲ್ಸಕ್ಕೆ ಬರ್ದಾವ ಈಗ ಹೊಲ್ಕಲ್ಲ ಮನ್ಗಲ್ಲ, ಸುಮ್ಮನೆ ಯಾಕೆ ಕೆಲ್ಸಕ್ಕೆ ಬರ್ದಾವೆ ಒಟ್ಟು ಮಾತಾಡಿರು ಇಷ್ಟೇನೆ. ನಾನೇನು ಭಾಗ ತಮ್ದಂಗಿರಲ್ಲ, ತಾಂಡೆ ತಂಬ್ತೀನಿ. ನಮ್ಮ ಅಪ್ಪನ ಭಾಗ ಎತ್ತು ಹೋಗಲ್ಲ, ಬಂದೇ ಬರುತ್ತೆ ಒಂದಲ್ಲ ಒಂದಿನ. ಹೆಣ್ಮಕ್ಳಿಗೆ ಭಾಗ ಐತೆ. ಓ ಅದು ಯಾರು ಹೇಳೋ ಅಂತ ಅಧಿಕಾರ ಇಲ್ಲ, ಯಾರೇ ಆಗಲಿ. ಹ್ಞೂ ಅವರು ನಾನಿವಾಗ ಪೊಲೀಸ್ನವ್ರ ಮೇಲೇನು ಹೇಳಿರೆ ಏನು ಉಳಿಯಲ್ಲ. ಹ್ಞೂ ಇವಾಗ ಹೆಣ್ಮಕ್ಳಿಗೆ ಭಾಗ ಇಲ್ಲ ಅಂತ ಹೆಂಗೆ ಹೇಳ್ತಾರೆ? ಹ್ಞೂ ನಮ್ಮ ಮನೆಗೆ ಸಾವಿರ ಇರ್ಬೋದು, ಆದರೆ ಅವ್ರು ಹೇಳೋ ಅಂಥದ್ದೇನಿಲ್ಲ. ಭಾಗ ಇಲ್ಲ ಹಂಗೆ ಹಿಂಗೆ ಅಂತ ಅವ್ರು ಹೇಳೋ ಅಂಥದ್ದಿಲ್ಲ. ಅವ್ರು ಯಾಕೆ ಹೇಳ್ಬೇಕು? ನಾನು ಇವಾಗ ಏನೋ ರಿವರ್ಸ್ ಅದನ್ನ ರಿವರ್ಸ್ ಹಾಕಿದ್ರೆ ಅಷ್ಟೇ. ಅದು ಸುಮ್ಮ ಕೈದಿನ ಸುಧಾರಿಸ್ಕೊಂಡು ಯಾಕೆ ಒಂದು ಎರಡು ದಿನ ನೋಡೋಣ ಅಂತ ಸುಮ್ಮನೆ ಇದೀನಿ. ಯಾಕೆ ಸುಮ್ಮನೆ ಇದ್ದಾಳೆ ಎಂಬುದು ನಿಮಗೆ ಗೊತ್ತಿಲ್ಲ. ಓ ಅವ್ರು ಹೇಳೋ ಅಂಥದ್ದೇನಿಲ್ಲ, ಹೆಣ್ಮಕ್ಳಿಗೆ ಬಾಗಿಲ್ಲ ಹಂಗೆ ಹಿಂಗೆ ಅಂತ. ನಾನು ಇವಾಗ ಅದನ್ನ ರಿವರ್ಸ್ ಮಾಡಿದ್ರೆ ಅಷ್ಟೇ, ಅದ್ರ ಕತೆನೇ ಬೇರೆ. ತಾಮಂತ ಹೋಗಿ ತಾಯಿ, ತಾಮಂತ ಯಾರ ಸುಮ್ಮನೆ ಕೆಂಚಮ್ಮ ಓಟು ತಲೆ ಕೆಡಿಸ್ಕೋಬೇಡ. ಹಂಗೆ ಹೆಂಗಾದ್ರೂ ನೋಡ್ ಬಗ್ಗೆ ಕೈ ಅಕ್ಕ ತಂಗಿಯರಿಬ್ರು ಮಾತಾಡ್ಸಲ್ಲಮ್ಮಂಗಿದ್ರು. ಆ ಇವತ್ತು ನೋಡು ನಮ್ಮಂತಾರ ನಿಷ್ಠುರ ಮಾಡ್ತಾರೆ ಇವತ್ತು, ಹೆಂಗಾದ್ರೆ ಹಂಗೇನೆ. ಆ ಅಲ್ಲ ನೋಡು ಸತ್ಯಮ್ಮನ ಕೆಂಚಮ್ಮ ಹೆಂಗಾದ್ರು ಅಂತ. ಹ್ಞೂ ನೋಡಮ್ಮ, ಅಲ್ಲ ಮಾತಾಡ್ತಿರ್ಲಿಲ್ಲ, ಸಣ್ಣ ಪಡೇನು ಮಾತಾಡಿಸ್ತಿರ್ಲಿಲ್ಲ. ಈಗ ಎಲ್ಲರೂ ಮಾತಾಡ್ಸ್ಕೊಂಡು ಸೆನಕೈದಾರ್ ಕಣಮ್ಮು. ದೀಪಮ್ಮನೂ ಸೆನಕೈದಾಳೆ, ದೀಪಮ್ಮ ಸಂತಪ್ಪ ಎಲ್ಲರೂ ಮಾತಾಡಿಸ್ತಾರೆ, ಎಲ್ಲ ಸೆನಕೈದಾರ್ ಕಣಿ ಅಮಣಿ ಸೆನಕೈದಾರೆ ಬಿಡತ್ತ, ಚೆನ್ನಾಗಿರ್ಲ. ಹ್ಞೂ ಚೆನ್ನಾಗಿರ್ಲಿ ಬಿಡು. ನಾನೇನು ಯಾರನ್ನ ಮಾತಾಡ್ಸಕ್ಕೆ ಹೋಗಲ್ಲ, ಯಾರನ್ನ ಮಾತಾಡ್ಸಿ ಏನಾಗಬೇಕಾಯ್ತು ನೋಡು, ಮಾಡ್ತೀನಿ ಎಲ್ಲ ತಾಂಬಂದೈದ್ನಿ ನಾನು ನಾಳೆಯಿಂದ ಎಲ್ಲ ಶುರು ಮಾಡ್ತೀನಿ. ಹ್ಞೂ ನೋಡ್ತಾಯಿ, ಎಲ್ಲ ತಾಂಬಂದಿದ್ದು ಯಾರೇ ಸಿಟುಪಟು ಎಲ್ಲನ ಹಂಗಾರೆ ನಾಳೆಯಿಂದ ಅಂಗಡಿ ಶುರು ಮಾಡ್ತೀಯ? ಹ್ಞೂ ಮಾಡ್ತೀನಿ ನೋಡು, ಎಲ್ಲ ತಾಂಬಂದಿದ್ದಾಗೆ ಐಟಮ್ಮ ಇನ್ನು ಮಾಡೋದೇ ಇರೋದೆಲ್ಲ ತಾಂಬಂದ್ಬಿಟ್ಟಿದ್ದೀನಿ. ಹ್ಞೂ ಇನ್ನು ಮಾಡ್ಬಿಡ್ತೀನಿ ನಾನು ನೋಡು. ಆ ದೀಪಿ ಅಲ್ಲಲ್ಲ ಕಲ್ಲಲ್ಲ ಆಗ್ಬೇಕು, ಅವಳು ಏನೋ ತಿಳ್ಕೊಬಿಟ್ಟವಳು. ನನ್ನ ನನ್ನ ಸುದ್ದಿಗೆ ಬಂದ್ರೆ ಅವಳು ಅಷ್ಟೇನೆ. ಅವಳು ನಾನು ಅದ್ರ ಕತೆ ಬೇರೆ, ನನ್ನ ಹತ್ರ ದುಡ್ಡೈತಿ ಏನು ಅವಳೇನೇನು ಅಲ್ಲ ಅವಳೇ ಮಾಡಿರೋದು ನಂತಾಗೆ ಇವತ್ತು ಒಡವೆ ಐತಿ, ದುಡ್ಡೈತೆ, ನಾನು ಮಸ್ತಾಗಿ ಇಕ್ಕೊಂಡೀನಿ. ನಾನಿವತ್ತು ಹೆಂಗಾದ್ರೂ ನಾನು ಈ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಬಿಟ್ಟವಳೆ. ಏ ಅವಳೊಬ್ಳೆ ದುಡ್ಡು ಇಕ್ಕೊಂಡಿರೋಳು ಅಂತ ತಿಳ್ಕೊಬಿಟ್ಟವಳೆ. ನಮ್ಮ ತಾಗೈತೆ ಹ್ಞೂ ದುಡ್ಡು ಕಾಸು ಎಲ್ಲರೂ ಇಕ್ಕೊಂಡಿರ್ತಾರಲ್ಲ ಭಾಗ್ಯಕಾಯ, ಎಲ್ಲರೂ ಇಕ್ಕೊಂಡಿರ್ತಾರೆ ಹೇಳಮ್ಮ ಅಂತ. ಹ್ಞೂ ಅಲ್ಲ ನೀನು ನಿಮ್ಮ ಅಮ್ಮಣ್ಣು ನಿನ್ನ ತಮ್ಮನು ತಮ್ಮ ಹೆಂಡ್ತಿನ ಮಾತಾಡ್ಸ್ಕೊಂಡು ಸೆನಕಿರು, ಸುಮ್ಮನೆ ಅವ್ರ ಮ್ಯಾಗಳು ಸೇರಿ ಯಾಕೆ ಮಾಡಕ್ಕೆ ಹೋಗ್ತೀಯ ನೀನು? ನಿನ್ನ ತಮ್ಮ ತಮ್ಮನ ಹೆಂಡ್ತಿ ಮಾತಾಡ್ಸ್ಕೊಂಡು ಸೆನಕಿರದ್ಬಿಟ್ಟು ತಮ್ಮ ಇಕ್ಕೆದಾನೆ ಅಂತ ತಮ್ಮನ ವಿರುದ್ಧವಾಗಿ ನೀನು ಮಾಡಿರೋ ಅದು ಹೆಂಗೆ ಸರಿ ಆಗುತ್ತೆ? ತಮ್ಮನ ವಿರುದ್ಧವಾಗಿ ಮಾಡಬೇಡ ಕಣೆ ಅಮಣಿ.
ಏ ತಮ್ಮನ ವಿರುದ್ಧವಾಗಿ ಮಾಡೇ ಮಾಡ್ತೀನಿ ನಾನು. ಅವನೇ ನನ್ನ ತಮ್ಮ ಅಲ್ಲ, ಅವನೇನು ತಮ್ಮನೂ ಅಲ್ಲ, ಅವಳು ತಮ್ಮನ ಹೆಂಡ್ತಿನೂ ಅಲ್ಲ, ಯಾವಳಲ್ಲ ಅಮ್ಮಂಗ ಇದ್ದಾರೆ. ನನಗೆ ಯಾರು ಇಲ್ಲ ಅನ್ಕೊಳ್ಳಿ, ನನಗೆ ಅಮ್ಮ ಏನೋ ಅಪ್ಪ ಏನೋ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದು. ಈಗ ನಮ್ಮ ದಡಪ ದಡಮ್ಮ ನಿಂಗೆ ಹೋಗಿ ಮಾತಾಡ್ಸ್ತಿದ್ದೆ, ಇನ್ಮೇಲೆ ಅವನು ಮಾತಾಡ್ಸಲ್ಲ, ಯಾರನ್ನೂ ಮಾತಾಡ್ಸಲ್ಲ. ಯಾರನ್ನೂ ಮಾತಾಡ್ಸ್ದಂಗೆ ಇನ್ಮೇಲೆ ನೋಡು, ಅಂಗಡಿ ಮಾಡಿ ನಾನು ಚೆನ್ನಾಗಿ ದುಡಿತೀನಿ. ಹ್ಞೂ ಅಲ್ಲ, ಇನ್ನು ಯಾರನ್ನೂ ಮಾತಾಡ್ಸಕ್ಕೆ ಹೋಗಲ್ಲ ನಾನು. ಹ್ಞೂ ನಮ್ಮಮ್ಮ ಐತೆ ವಯಮ್ನೆ ಬರೀ ಮಗ ಮಗ ಅಂಬುತ್ತೆ ಹೊರ್ತನು ಮಗಳು ಅಂಬೋದೊಂದು ಈಟು ಪ್ರೀತಿ ಇಲ್ಲ. ಹ್ಞೂ ಮೊಮ್ಮಕ್ಳು ಅಂಬೋದಿಲ್ಲ ನಮ್ಮ ಹುಡುಗರ್ನ ನಾನು. ನಮ್ಮ ಅಮ್ಮ ಬರ್ರಪ್ಪ, ಕುಕ್ಕಳ್ರಿ, ನಿಂತ್ಕೊಳ್ರಿ, ಆತನ ಮಾಡಿದಿ ಬಾರಪ್ಪ, ಕೊಳ್ಳಪ್ಪ ಒಂದು ನೂರು ರೂಪಾಯಿ, ಆತನ ತಿನ್ನು ಉಣ್ಣು ಅಂತೇಳಿ ಕೈಯಾಗ್ಳದು ಒಂದು ನೂರು ರೂಪಾಯಿನ ಬಿಟ್ಕೊಟ್ಟತ್ ನಮ್ಮಮ್ಮ ನಮ್ಮ ಹುಡುಗರಿಗೆ ಒಂದು ರೂಪಾಯಿ. ಒಬ್ಬ ನಮ್ಮಮ್ಮ ಎಂಥದ್ದು ಗೊತ್ತೇ, ಒಂದು ರೂಪಾಯಿ ಕಳ್ಕಮಲ್ಲ ಬಗೆಕಾಯ. ಅಲ್ಲ ನೀನು ಹಂಗೆ ಮಾಡ್ತೀಯ, ಅವರು ಹಂಗೆ ಮಾಡ್ತಾರೆ, ಏನು ಮಾಡೋದಮ್ಮ? ನಿಮ್ಮ ಹುಡುಗರು ಹೋಗಿ ಮಾತಾಡಿಸ್ಬೇಕು. ಅದನ್ನ ಹೇಳುತ್ತೆ ಕೆಂಚಕಾಯಿ, ನಾನು ಅವ್ರನ್ನ ಮಾತಾಡಿಸ್ಬೇಕೇನೆ ಸಣ್ಣರ್ನ, ಅವರೇ ಬಂದು ಮಾತಾಡಿಸ್ಬೇಕು. ನೀನು ನಿಮ್ಮ ಹುಡುಗರಿಗೆ ಹೇಳು, ಹೋಗಿ ಮಾತಾಡ್ಸ್ರಲ್ಲ ಪಾಪ ಅಜ್ಜಿನ ಅಂತ. ವಯಸ್ಸಾಗಿರೋರ್ನ ಇವ್ರು ಹೋಗಿ ಮಾತಾಡಿಸ್ಬೇಕಪ್ಪ. ಅವ್ರು ಮಾತಾಡಿಸ್ಲಿಲ್ಲ ಅಂತ ಹೇಳಿ ವಯಸ್ಸಾದವ್ರ ಮೇಲೆ ಇದು ಮಾಡಿದ್ರೆ, ಹಾಂ ಇವ್ರು ಹೋಗಿ ಮೊಮ್ಮಕ್ಳಾದಾರು ಇಬ್ರು ನಿಮ್ಮ ಹುಡುಗರನ್ನ ಕಳಿಸು, ಹೋಗ್ರಪ್ಪ ಪಾಪ ಹೋಗಿ ಅಜ್ಜಿನ ಮಾತಾಡಿಸ್ರಿ, ಹೆಂಗೈತೆ ಏನು ಕೇಳೋಗ್ರಿ, ಚೆನ್ನಾಗೈದಿಯೇನು ಅಜ್ಜಿ, ಉಣ್ತೆ ತಿಂತೆ ಉಂಡೆ ತಿಂದೆ ಬಾ ಉಣ್ಣು ತಿನ್ನು ಅಂತ ಹೇಳಿ ಕರಿಬೇಕು ಅಂತ ಹೇಳ್ಬೇಕು ಅಂತ ಅದು ಅಂಬುತ್ತೆ. ಹ್ಞೂ ಕೆಂಚಕಾಯಿ ನೀನು ನೋಡಿದ್ರೆ ನಮ್ಮ ಹುಡುಗರು ಮಾತಾಡ್ಸಲ್ಲ ಅಂತೀಯ. ಈಗ ದೊಡ್ಡರಲ್ಲ, ಏನು ಮಾಡೋಕ್ಕಾಗಲ್ಲ, ನಿಮ್ಮ ಹುಡುಗರಿಗೆ ಹೋಗಿ ಮಾತಾಡಿಸ್ಬೇಕಮ್ಮ. ನಮ್ಮ ಹುಡುಗರು ಹಂಗೆ ಹೋಗಲ್ಲ ಬಿಡು, ನಮ್ಮ ಹುಡುಗರು ಯಾರನ್ನೂ ಮಾತಾಡ್ಸಲ್ಲ, ನಮ್ಮ ಹುಡುಗರು ಹಂಗೆ ಹೋಗಲ್ಲ, ಮಾತಾಡ್ಸಲ್ಲ ನಮ್ಮ ಹುಡುಗರು. ಈಗ ನಮ್ಮಮ್ಮ ನಮ್ಮ ಮಗಳಾಗಿರ್ಬೋದು, ನನ್ನ ಮಗ ಆಗಿರ್ಬೋದು, ನಮ್ಮ ದೊಡ್ಡ ಮಗ ಸಣ್ಣನು ಸಣ್ಣನು ಸಣ್ಣನೂ ಅಷ್ಟೇ, ದೊಡ್ಡನೂ ಅಷ್ಟೇ. ನಾವು ಸಣ್ಣನ್ನ ಒಂಥರ ಮಗಳು ಅಂತ ಅನ್ಕೊಂಡಿದೀವಿ, ಅದಕ್ಕೆ ಮಗಳು ಅಂತಲೇ ಬರುತ್ತೆ ಬಾಯಾಗಿ. ಹ್ಞೂ ನಮ್ಮ ಇಬ್ಬರು ಗಂಡು ಮಕ್ಕಳು ಅಷ್ಟೇ, ನಮ್ಮ ಅಯ್ಯಪ್ಪನ ಅಷ್ಟೇ, ನಾವು ಯಾರನ್ನೂ ಮಾತಾಡ್ಸಲ್ಲ. ನಮ್ಮ ಅಯ್ಯಪ್ಪನ ಹಂಗೆ ಎಲ್ಗನ ಆಗ್ಲೇಳು ಹೋಗಲ್ಲ, ಯಾತನು ಒಬ್ಬರ ಮನೆಯಾಗ ಊಟ ಮಾಡಲ್ಲ. ಹಂಗೆ ನಮ್ಮ ಅಯ್ಯಪ್ಪ ಒಬ್ಬ ನಾನು ಮಾಡಿರೋದು ಅಡುಗೆ ಆಗಬೇಕು, ನಾನು ಮಾಡಿರೋ ಸಾಂಬಾರು ಆಗಬೇಕು, ಹಂಗಾದ್ರೆ ಊಟ ಮಾಡೋದು ನಮ್ಮ ಅಯ್ಯಪ್ಪ. ಯಾರು ಮಾಡಿರೋದು ಉಂಬಲ್ಲ ನಮ್ಮ ಅಯ್ಯಪ್ಪ ಹಂಗೆ. ಹ್ಞೂ ನಮ್ಮ ಅಯ್ಯಪ್ಪ ಹಂಗೆ ಒಬ್ರು ಮಂತಕ್ಕೆ ಹೋಗಲ್ಲ ಆ ರೀತಿ. ಸರಿ ಅಮ್ಮ ಆಯ್ತು, ಹಂಗಾರೆ ಮಾಡ್ತೀಯ ಎಲ್ಲ ತಂದಿದ್ಯಾ ಶೀಟು ಪಟು ಮಾಡು, ಒಂದಿಟ್ಟು ದೊಡ್ಡದಾಗಿ ಮಾಡು. ಹ್ಞೂ ಒಂದಿಟ್ಟು ಚೆನ್ನಾಗೆಲ್ಲನ ದೊಡ್ಡದಾಗಿ ಮಾಡು, ಚೆನ್ನಾಗಿ ಮಾಡ್ತೀನಿ ನೋಡು. ಹ್ಞೂ ನಾನು ಮಾಡೋದು ನೋಡೇನೆ ಹೆದ್ರಿಕೆಬೇಕು. ಅಲ್ಲಿ ದೀಪಿನ ಸಂತಪ್ಪ ಅವರೇ ತೆಗಿಬೇಕು ಅಂಗಡಿನ, ಹಂಗೆ ಮಾಡ್ತೀನಿ ನಾನು. ಮಾಡೋದು ನೋಡಿ ಅವ್ರು ತೆಗಿಲೇಬೇಕು, ಹಂಗೆ ಮಾಡ್ತೀನಿ ನಾನು. ಹಂಗೆ ನೋಡ್ಬೇಕೆಲ್ಲ ಜನ ನಿಂತ್ಕೊಂಡು ದೊಡ್ಡದಾಗಿ ಮಾಡ್ತೀನಿ. ಹ್ಞೂ ದೊಡ್ಡದಾಗೆ ಮಾಡೋದು ನಾನು. ನೋಡಿರಿ ಒಂದೇ ದಿನಕ್ಕೆ ಎಲ್ಲ ತಗೊಂಬಂದೆ, ಇನ್ನೇನು ನಾಳೆಯಿಂದ ಎಲ್ಲ ಶುರು ಮಾಡ್ತೀನಿ. ನೆಲ ಶುರು ಮಾಡಿಬಿಟ್ರೆ ಅಷ್ಟೇ, ಬೇಗ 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 ಮಾಡಿಬಿಡ್ತೀನಿ. ಅಲ್ಲ ಇವ್ರು ನೋಡ್ರಿ ಹೆಂಗಿದ್ದಾರೆ, ಅಕ್ಕ ತಂಗಿಯರು ಹೆಂಗೆ ಆಗ್ಬಿಟ್ರು ಅಂತ. ಹ್ಞೂ ನನ್ನ ಕಣ್ಣೆದ್ರಿಗೆ ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.